ಬನ್ನದೇ ಒಂದು ಒಂದು ಗಿಫ್ಟು ಆ ಗಿಫ್ಟು ತಂದೆ ತಾಯಿಗಳಿಂದ ಪಡಿತೀವಿ ನಾವು ನಾನು ನನಗೇನು ಗಿಫ್ಟ್ ಅಂದರೆ ಅಂಥ ತಂದೆ ತಾಯಿಗಳು ಪಡೆದಾಗ ಅದು ಒಂದು ದೊಡ್ಡ ಗಿಫ್ಟ್ ಅದು ಸೊ ಈ ಅದಾದಮೇಲೆ ಕರಿಯರ್ನ ಬಿಲ್ಡಪ್ ಮಾಡ್ತಾರೆ ಅವರೇ ಬಿಲ್ಡಪ್ ಮಾಡ್ತಾರೆ ಇಂಡಸ್ಟ್ರಿ ಇದೆ ಎವ್ರಿಬಡಿ ಆಲ್ ಆರ್ಟಿಸ್ಟ್ ಇರ್ಬೋದು ಟೆಕ್ನಿಷಿಯನ್ಸ್ ಇರ್ಬೋದು ಸಾಕಷ್ಟು ಜನ ಆಶೀರ್ವಾದ ಅನ್ನೋದು ಐ ಥಿಂಕ್ ಸಮಥಿಂಗ್ ಅಮೇಝಿಂಗ್ ಅದು ಅದೆಲ್ಲ ಬಂದಾಗ ನಮ್ಗೇನು ಮಾಡ್ತೀವಿ ನೀವು ನಮ್ಮನ್ನ ಕೂರಿಸ್ತೀರಾ ಕೂರಿಸ್ತೀರ ಈ ಬರ್ತ್ಡೇ ಬಂದರೆ ನೀವು ಬಂದು ನಮ್ಮನ್ನ ಒಂದು ಕೇಕ್ ಅಂತ ಕಟ್ ಮಾಡ್ತೀರಾ ನಮ್ಮ ಮನೆಗೆ ಬರ್ತೀರಾ ಅಷ್ಟು ಜನ ಬರ್ತೀರ ಫೋಟೋಸ್ ತಗೋತಿರ ಜೊತೇಲಿ ನೀವು ಖರ್ಚು ಮಾಡಿ ನಿಮ್ಮ ಸ್ವಂತ ದುಡ್ಡಿಂದ ಕೇಕ್ ಕೊಡ್ತೀರಾ ತಿನ್ನಿಸ್ತೀರಾ ಸಂಭ್ರಮಿಸ್ತೀರಾ ನನ್ನ ಹುಟ್ಟಿದ ಹಬ್ಬ ದಿವಸ ಈ ಸತಿ ಅರವತ್ತೆರಡನೇ ಹುಟ್ಟು ಹಬ್ಬ ದಿವಸ ನಿಮ್ಗೊಂದು ಬ್ಯೂಟಿಫುಲ್ ಗಿಫ್ಟ್ ಕೊಡ್ತೀನಿ ಅಂದರೆ ಫಾರ್ಟಿ ಫೈವ್ ಸಿನಿಮಾ ನನ್ನ ಫಸ್ಟ್ ಲುಕ್ ರಿವೀಲ್ ಮಾಡ್ತಾ ಇದ್ವಿ ನನಗೆ ಇದು ತುಂಬ ಫೇವ್ರೇಟ್ ಫಿಲ್ಮ್ ನಿಜವಾಗ್ ಇವಾಗಲ್ಲ ನೀವು ಇದು ಈ ಗಿಫ್ಟ್ನ ತಗೋತೀರ ಈ ಗಿಫ್ಟನ್ನ ತಗೊಂಡ್ಮೇಲೆ ಅದಕ್ಕಿಂತ ದೊಡ್ಡ ಗಿಫ್ಟ್ ರಿಲೀಸ್ ಆದಮೇಲೆ ನಿಮ್ಗೆ ಸಿಗುತ್ತೆ ಜನ ಐ ಥಿಂಕ್ ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ ಐ ತಿಂಕ್ ಅದೊಂದು ಗಿಫ್ಟ್ ನನಗಂತೂ ಭಾಳ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಯಾಕಂದರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಖುಷಿ ಇದೆ ಯಾಕೆಂದ್ರೆ ಜೊತೇಲಿ ಇಬ್ರು ಬರ್ತಾರೆ ಒಬ್ರು ಉಪೇಂದ್ರ ಬರ್ತಾರೆ ಒಬ್ರು ಆರ್ ರಾಜ್ಬಿ ಶೆಟ್ಟಿ ಬರ್ತಾರೆ ಅಮೇಝಿಂಗ್ ಕಾಂಬಿನೇಷನ್ ಆಗಿದೆ ಐ ಥಿಂಕ್ ಇಟ್ ವಿಲ್ ಬಿ ಒನ್ ಆಫ್ ದ ಬೆಸ್ಟ್ ಫಿಲಮ್ ಇನ್ ಇಂಡಿಯನ್ ಸ್ಕ್ರೀನ್ ಅಂತ ನನಗೆ ಅನಿಸುತ್ತೆ ಮಿಕ್ಕಿದ್ದು ಪ್ರಭಾ ದೇವ್ರಿಗೆ ಬಿಟ್ಟು ಅಂದರೆ ಯಾರು ನೀವೇ ಅಭಿಮಾನಿಗಳು ದೇವ್ರನ್ನ ತಪ್ಪಾಗಿ ಹೇಳಿದ್ದಾರೆ ಸೊ ವಾಚ್ ಫೋರ್ಟಿ ಇಟ್ಸ್ ಫಸ್ಟ್ ಲುಕ್ ಆನ್ ಜುಲೈ ಟ್ವೆಲ್ತ್ ಆಲ್ ದಿ ಬೆಸ್ಟ್